ಎಲ್ಲರಿಗೂ ನಮಸ್ತೆ. ಇದು ನಂದು ಫಸ್ಟ್ ಫುಡ್ ರೆಸಿಪಿ. ನಾನಿವತ್ತು ಫಸ್ಟ್ ಫುಡ್ ರೆಸಿಪಿ ಅದು menthe ganji ಮಾಡಿದ್ದೇನೆ. ಇದು ಹೆಣ್ಣು ಮಕ್ಕಳಿಗೆ ತುಂಬ ಉಪಯುಕ್ತವಾಗಿದೆ. ಬಾಣಂತಿ ಟೈಮಲ್ಲಿ ಹಾಗೆ ಹೆಣ್ಣು ಮಕ್ಕಳಿಗೆ ಡೇಟ್ ಆದ ಟೈಮಲ್ಲಿ ಇದು ತಿಂದರೆ ತುಂಬ ಹೆಲ್ದಿ. ಹಾಗೆ ಈ ಮೆಂತೆಯಿಂದ ಬ್ರೆಸ್ಟ್ ಫೀಡಿಂಗ್ ಮಾಡುವವರಿಗೂ ಕೂಡ ಹಾಲು ಹೆಚ್ಚಾಗತ್ತೆ. ಈ ಚಾನ್ ರೆಸಿಪಿ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ನಾವಿದಕ್ಕೆ ವಾಲೆ ಬೆಲ್ಲ ಯೂಸ್ ಮಾಡ್ತಾ ಇದ್ದೇವೆ. ನಿಮಗೆ ಬೇಕಿದ್ದರೆ ಕಬ್ಬಿನ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾವು ಒಂದು ಸಣ್ಣ ಇಡೀ ತೆಂಗಿನಕಾಯಿಯನ್ನು ತೆಗೆದಿದ್ದೇವೆ. ಇದು ನಾವು ನಾಲ್ಕು ಚಮಚ ಮೆಂತೆಯನ್ನು ರಾತ್ರಿ ನೆನೆ ಹಾಕಿದ್ವಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇವೆ, ನಿಮಗೆ ಹುಡಿ ಉಪ್ಪು ಬೇಕಾದರೂ ತೆಕ್ಕೊಳ್ಬೋದು. ಮತ್ತು ಇದು ಬೆಳ್ತಿಗೆ ಅಕ್ಕಿ. ನಾವು ಈ ಗ್ಲಾಸಲ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಗ್ಲಾಸ್ ತಗೊಂಡಿದ್ದೇವೆ, ಒಂದೂವರೆ ಗ್ಲಾಸ್ ತಗೊಂಡಿದ್ದೇವೆ. ಈಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಇದೊಂದು ಅರ್ಧ ಬೇಯ್ದ ನಂತರ ನಾವು ಮೆತ್ ಮೆತ್ ಮೆಂತೆಯನ್ನು ಅದಕ್ಕೆ ಸೇರಿಸಬೇಕು ಬೇಯಿಸಲಿಕ್ಕೆ. ಈಗ ವಾಶ್ ಆಗಿದೆ. ಈಗ ಐದು ಕಪ್ ನೀರು ಹಾಕುವ ಇದಕ್ಕೆ. ಇದೀಗ ಒಂದು ಐದು ಏಳು ನಿಮಿಷ ಬೇಯಲಿ. ಇದನ್ನು ಕುಕ್ಕರಲ್ಲಿ ಕೂಡ ಇಡ್ಬೋದು. ಕುಕ್ಕರಲ್ಲಿ ಇಡಬೇಕಾಗಿದ್ದರೆ ನೀವು ಬೆಳ್ತಿಗೆ ಅಕ್ಕಿಯನ್ನು ಎರಡು ವಿಷಲಲ್ಲಿ ಇಟ್ಟು ಆಮೇಲೆ ವಿಷಲ್ ತೆಗೆದು ಆಮೇಲೆ ಮೆಂತೆಯನ್ನು ಸೇರಿಸಿ ಇನ್ನೊಂದು ವಿಷಲ್ ಇಡಬೇಕಾಗತ್ತೆ. ನಮಗೆ ಇದರಲ್ಲಿ ಕಂಫರ್ಟೇಬಲ್ ಇದೆ, ಹಾಗಾಗಿ ನಾವು ಇದರಲ್ಲಿ ಇಡ್ತಾ ಇದ್ದೇವೆ. ಆಮೇಲೆ ತುರಿದ ತೆಂಗಿನಕಾಯಿದು ಹಾಲು ತೆಗಿಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಇದನ್ನು ಫೈನ್ ಗ್ರೈಂಡ್ ಮಾಡಬೇಕು. ಈಗ ಇದು ಅರ್ಧ ಬೆಳ್ತಿಗೆ ಅಕ್ಕಿ ಅರ್ಧ ಬೇಯ್ದಿದೆ. ನಾವೀಗ ಮೆಂತೆಯನ್ನು ಆ್ಯಡ್ ಮಾಡಬೇಕು. ಇದನ್ನು ರಾತ್ರಿ ನೆನೆ ಹಾಕುವಾಗ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಬೇಕು, ಯಾಕಂದರೆ ನೆಕ್ಸ್ಟ್ ಡೇ ಅದನ್ನು ಕುಚ್ಚೋ ಹಾಗೆ ಇಲ್ಲ. ಸೊ ಈಗ ಅದನ್ನೇ ಫುಲ್ ಆ್ಯಡ್ ಮಾಡ್ತಾ ಇದ್ದೇವೆ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಬೇಯಲಿಕ್ಕೆ ಬಿಡುವ. ಇದನ್ನು ಫೈವ್ ಮಿನಿಟ್ಸ್ ಬೇಯಬೇಕು. ಈಗ ಇದ್ರ ತೆಂಗಿನ ಹಾಲು ತೆಗಿತಿದ್ದೇವೆ. ನೀವು ಬಟ್ಟೆ ಯೂಸ್ ಮಾಡಿ ಕೂಡ ತೆಂಗಿನ ಹಾಲು ತೆಗಿಬಹುದು. ಇರುವಾಗ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಇದಕ್ಕೆ ಈಗ ನಾವು ವಾಲೆ ಬೆಲ್ಲ ಹಾಕ್ತಾ ಇದ್ದೇವೆ. ಇದು ವಾಲೆ ಬೆಲ್ಲ ಬಾಣಂತಿಯರಿಗೆ ಯೂಸ್ ಮಾಡ್ತಾರೆ. ನಾವಿಲ್ಲಿ ವಾಲೆ ಬೆಲ್ಲ ಯೂಸ್ ಮಾಡಿದ್ದೇವೆ. ನೀವು ಬೇಕಿದ್ದರೆ ಕಬ್ಬಿನ ಬೆಲ್ಲ ಯೂಸ್ ಮಾಡ್ಬೋದು. ಇದು ಹೆಣ್ಣು ಮಕ್ಕಳಿಗೆ ತುಂಬ ಒಳ್ಳೆಯದು. ಈಗ ನಾವು ತೆಂಗಿನ ದಪ್ಪ ಹಾಲು ಹಾಕ್ತಾ ಇದ್ದೇವೆ. ಆಮೇಲೆ ಪುನಃ ತೆಂಗಿನ ಹಾಲು ತೆಗೆದು ಅದನ್ನು ಕೂಡ ಹಾಕಬೇಕು. ಈಗ ತೆಳು ಹಾಲು ಕೂಡ ಅದಕ್ಕೆ ಸೇರಿಸುವ. ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕು.
ಈಗ ಇದು ರೆಡಿ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡುವ. ಈಗ menthe ganji ರೆಡಿ ಆಗಿದೆ. ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಯಾಕಂದರೆ ಅವರು ಹೆರಿಗೆ ನಂತರ ಮದ್ದು ತಿಂದು ಹೀಟ್ ಆಗಿರುತ್ತೆ ಬಾಡಿ. ಹಾಗಾಗಿ ಇದು ನಲ್ವತ್ತು ದಿನಗಳ ನಂತರ ಈ menthe ganji ಮೂರು ದಿವಸ ಮಾಡಿಕೊಡ್ತಾರೆ. ಮತ್ತು ಇದು ಹಾಲು ಹೆಚ್ಚಿಸಲಿಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ತುಂಬ ಆರೋಗ್ಯಕರವಾದ ಇದು menthe ganji.